ಕಾಂಗ್ರೆಸ್ನಲ್ಲಿಯೂ ಕೂಡ ಭ್ರಷ್ಟಾಚಾರ ನಡೀತಿದೆ ಅನ್ನೋ ಕೆಂಪಣ್ಣ ಹೇಳಿಕೆ ವಿಚಾರ. ಅಂತದೇನಾದ್ರೂ ಇದ್ರೆ ದಾಖಲೆ ಕೊಡಿ. ಈಗಾಗಲೇ ನಾವು ಆಯೋಗವನ್ನ ರಚನೆ ಮಾಡಿದ್ದೇವೆ. ದಯವಿಟ್ಟು ಕೆಂಪಣ್ಣ ಅವರ ಹತ್ತಿರ ದಾಖಲೆ ಇದ್ರೆ ಆಯೋಗಕ್ಕೆ ನೀಡಲಿ. ಕಲಬುರಗಿಯಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿಕೆ. ನಾವು ಪಾರದರ್ಶಕ ಆಡಳಿತ ಮಾಡ್ತಿದ್ದೇವೆ. ಸಣ್ಣ ತಪ್ಪು ಆಗಿದ್ರು ಕೂಡ ದಾಖಲೆ ನೀಡಲಿ. ಜನ ಮತ್ತೊಮ್ಮೆ ವಿಧಾನಸೌಧಕ್ಕೆ ಬರ್ತಿದ್ದಾರೆ. ಬಿಜೆಪಿ ವ್ಯಾಪಾರ ಸೌಧ ಮಾಡಿದ್ರು. ತೆರಿಗೆ ವಿಚಾರದಲ್ಲಿ ಬಿಜೆಪಿಯವರು ಕನ್ನಡಿಗರ ಪರ ಮಾತನಾಡ್ತಿಲ್ಲ. ಮೋದಿ ಮೆಚ್ಚಿಸೋಕೆ ಹೋಗ್ತಿದ್ದೇವೆ. ಪ್ರಧಾನಿ ಮೋದಿಯವರು ಸಿಎಂ ಮೋದಿಯವರಾಗಿದ್ದಾಗ ಏನೇನು ಮಾತನಾಡಿದ್ರು ದಯವಿಟ್ಟು ಬಿಜೆಪಿಯವರು ತಿಳಿದುಕೊಳ್ಳಲಿ. ಆವಾಗ ಮೋದಿಯವರು ನಮಗೂ ಟ್ಯಾಕ್ಸ್ ಕೇಳಬೇಡಿ, ನಿಮ್ಮನ್ನ ನಾವು ಏನೂ ಕೇಳಲ್ಲ ಅಂತ ಹೇಳಿದ್ರು. ಅದು ದೇಶ ವಿಭಜನೆ ಆಗಲ್ವೇ? ನಾವು ಗ್ಯಾರಂಟಿ ನೀಡಿದ್ದು ಜನರಿಗೆ ನೇರವಾಗಿ ಹೋಗ್ತಾ ಇದೆ. ಆರ್ಥಿಕ ದಿವಾಳಿ ಇದ್ರೆ ಜನರಿಗೆ ಗ್ಯಾರಂಟಿ ಕೊಡೋಕೆ ಹೇಗೆ ಸಾಧ್ಯವಾಗ್ತಿತ್ತು? ಡಿಕೆ ಸುರೇಶ್ ವಿರುದ್ಧ ಗುಂಡಿಕ್ಕಿ ಕೊಲ್ಲೋ ಕಾನೂನು ತರಬೇಕು ಎನ್ನೋ ಈಶ್ವರಪ್ಪ ಹೇಳಿಕೆ ವಿಚಾರ. ಆ ಕಾನೂನು ತಂದ್ರೆ ಬಿಜೆಪಿಯ ಅರ್ಧ ಖಾಲಿಯಾಗುತ್ತೆ. ಈಶ್ವರಪ್ಪ ರಾಜಕೀಯ ಅಸ್ತಿತ್ವ ಉಳಿದುಕೊಳ್ಳಲು ಈ ರೀತಿ ಹೇಳಿಕೆ ಕೊಟ್ಟಿದ್ದಾರೆ. ಅವರು ಆಟುಕುಂಟು ಲೆಕ್ಕಕ್ಕಿಲ್ಲ. ಅವರ ಪಕ್ಷದಲ್ಲೇ ಅವರಿಗೆ ಕಿಮ್ಮತ್ತಿಲ್ಲ. ಅವರಿಗೆ ನಿವೃತ್ತಿ ಕೊಡಿಸಿದ್ದಾರೆ. ಅವರ ಮಗನಿಗೆ ಟಿಕೆಟ್ ಕೊಡಿಸೋಕೆ ಆಗಿಲ್ಲ. ಈಶ್ವರಪ್ಪ ಇವೆಲ್ಲ ಬಿಟ್ಟು ಬೆಳಗ್ಗೆ ರಾಮಾಯಣ, ಮಧ್ಯಾಹ್ನ ಮಂತ್ರ, ಹನುಮಾನ್ ಚಾಲೀಸ್ ಓದಿಕೊಂಡು ಮನೆಯಲ್ಲಿರ್ಬೇಕು. ಈಶ್ವರಪ್ಪ ಹೇಳಿಕೆಗೆ ಟಾಂಗ್ ನೀಡಿದ ಪ್ರಿಯಾಂಕ್ ಖರ್ಗೆ.
ಖರ್ಗೆ ಅವರು ಪ್ರಧಾನಿ ಆದ್ರೆ ಕಾಂಗ್ರೆಸ್ನವ್ರು ಸಹಿಸ್ತಾರ ಅಂತ ದೇವೇಗೌಡರು ಕೇಳ್ತಾರೆ.
ಈಗ ದೇವೇಗೌಡರಿಗೆ ಗೊತ್ತಾ ಕಾಂಗ್ರೆಸ್ನಲ್ಲಿ ಏನಾಗ್ತಾ ಇದೆ ಅಂತ? ಫಸ್ಟ್ ಅವ್ರ ಪಕ್ಷದಲ್ಲಿ ಏನೇನಾಗ್ತಾ ಇದೆ ಅದು ತಿಳ್ಕೊಳ್ಳಿ ಸಾಕು ಸಾಹೇಬರು. ಪಾಪ ಈ ಕೇಸರಿ ಫುಲ್ ಕೇಸರೀಕರಣ ಆಗಿಬಿಟ್ಟಿದ್ದಾರೆ. ಈಗ ಮೊನ್ನೆ ನೋಡಿದ್ರಲ್ಲ, ಕುಮಾರಸ್ವಾಮಿ ಅವರು ಯಾರು ಶಾಲ್ ಹಾಕೊಂಡು ಹೋಗಿದ್ರು? ಅವರೇ ಹೇಳ್ತಾರೆ ನನ್ನ ಮಗ ಪಕ್ಷದ ಶಾಲ್ ಹಾಕೊಂಡು ಹೋಗ್ಬೇಕಾಗಿತ್ತು ಅಂತ. ಫಸ್ಟು ಅಲ್ಲಿ ಬುದ್ಧಿ ಹೇಳಿದ್ರೆ ಸಾಕಾಗಿದೆ
ಅಲ್ಲ, ಸಿಎಂ ಆಗ್ಬೇಕು ಅನ್ನೋಂಥದ್ದು ಒಂದು ಆಸೆ ಇತ್ತು ಅಂತ ಹೇಳಿ.
ರೀ. CM ಮಾಡೋದು ಬಿಡೋದು ಕಾಂಗ್ರೆಸ್ ಇರೋದ್ರಿ, JDSದಲ್ಲ. We are not at the behest of JDS. ಅದು CM ಮಾಡೋದು PM ಮಾಡೋದು ನಮ್ಮ ಪಕ್ಷದ ವಿಚಾರ. ನಾವು ನಮ್ಮ ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ. JDSಗೆ ಹೋಗಿ ಕೇಳಲ್ಲ ನಾವು ಯಾರಿಗೆ ಮಂತ್ರಿ ಮಾಡಬೇಕು, ಯಾರಿಗೆ ಟಿಕೆಟ್ ಕೊಡಬೇಕು ಅಂತ.
ಖರ್ಗೆ, ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ ಯಾಕೆ ಸ್ಪರ್ಧೆಗೆ ಹಿಂದೇಟ್ ಹಾಕ್ತಾ ಇದ್ದಾರೆ?
ಅವ್ರ ಇಷ್ಟ ರೀ. Is a stalwart. 50 ವರ್ಷ ಆಗಿದೆ ಅವರು ರಾಜಕೀಯ ಜೀವ, ಆದರೆ ಎಲೆಕ್ಟೆಡ್ ಪಾಲಿಟಿಕ್ಸ್ನಲ್ಲಿ ಬಂದು elected politics. His age is 83. ಅವರು ಅವ್ರ ಭವಿಷ್ಯವನ್ನು ಯಾವ ರೀತಿ ನಿರ್ಮಾಣ ಮಾಡಬೇಕು ಅವ್ರಿಗೆ ಸಂಪೂರ್ಣವಾದಂಥ ಅಧಿಕಾರ ಇದೆ ಅವರಿಗೆ. ಅವರಾಯಿತು, ಹೈಕಮಾಂಡ್ ಆಯಿತು ಹೊರತು ನಾನಾಗಲಿ ಬೇರೆಯವರಾಗಲಿ ಅವರ ಅದನ್ನು ತೀರ್ಮಾನ ನಾವು ತೊಗೊಳಕ್ಕಾಗೋದಿಲ್ಲ.
ಆ ಸ್ಥಾನ ಈ ಸಲ ತಾವು ಫುಲ್ಫಿಲ್ ಮಾಡ್ತೀರಾ ಸರ್?
ಯಾವುದಕ್ಕೆ ಸರ್? ನೀವು ಆಶೀರ್ವಾದ ಮಾಡಿದ್ರೆ ಯಾವ ಸ್ಥಾನನ ಫುಲ್ಫಿಲ್ ಮಾಡೋಕ್ಕೆ ರೆಡಿ ಇದ್ದೀವಿ. ನೀವು ಹೇಳಿ ಯಾವ ಸ್ಥಾನ, ಪ್ರಿಯಾಂಕ್ ಈ ಸ್ಥಾನಕ್ಕೆ ನೀನು ನಿಂತ್ಕೋ, ನಾನು ನಿನ್ಗೆ ಆಶೀರ್ವಾದ ಮಾಡ್ತೀನಿ ಅಂದರೆ ಹಿರೇಮಠರ ಆಶೀರ್ವಾದ ಬೇಕು ನಮ್ಗೆ.
ಅಲ್ಲ, ನಿಮ್ಮ ಪಕ್ಷ ಹೇಳ್ಬೇಕಲ್ಲ, ನಿಮ್ಮ ಪಕ್ಷ ಹೇಳೋದಿಲ್ಲ, ಬಂದು ನಿಂತ ಮೇಲೆ ಮುಂದಿನ
High command decides everything. High command ನಾಳೆ ಪ್ರಿಯಾಂಕ್ ನೀನು ರಾಜೀನಾಮೆ ಕೊಟ್ಟು ನಿನ್ನ ಪಕ್ಷದ ನೀನು ಹೋಗಿ ಬ್ಲಾಕ್ ಪ್ರೆಸಿಡೆಂಟ್ ಆಗು ಅಂದರೆ ಬ್ಲಾಕ್ ಪ್ರೆಸಿಡೆಂಟ್ ಆಗಕ್ಕೆ ರೆಡಿ ಇದ್ದೀವಿ.
ಯಾವಾಗ ಸರ್ ಲಿಸ್ಟ್?
ಗೆದ್ದ ಮೇಲೆ ಸರ್.
ಕಾಂಗ್ರೆಸ್ ಲಿಸ್ಟ್ ಔಟ್.
ಬರಲಿ, ಬರುತ್ತೆ. ನೀವು ಬರೇ ನಮ್ದು ಕೇಳ್ತೀರಲ್ಲ, BJP list ಆಗಿದೆಯಾ?
ಇಲ್ಲ, ಅವ್ರು ಬಂದಾಗ ಅವ್ರಿಗೆ ಕೇಳ್ತೀವಿ. ಈಗ ನೀವು ಇದ್ದಿಲ್ಲ.
ಹಾಂ, ನಮ್ದು ಬರುತ್ತೆ. ಹೆಂಗೆ ಲಾಸ್ಟ್ ಟೈಮು ಹಂತ ಹಂತವಾಗಿ ನಾವು ಮಾಡಿದ್ವಿ, ಮಾಡ್ತಾರೆ.
ಜನವರಿ ಫಸ್ಟ್ ಜನವರಿ ಅಂದಿದ್ರಿ, ಹೋಯ್ತು.
ಯಾವುದು
ಜನವರಿಯಲ್ಲಿ ಫಸ್ಟ್ ಮೊದಲ ಪಟ್ಟಿ ಬಿಡುಗಡೆ ಮಾಡ್ತೀವಿ ಅಂದಿದ್ರು.
ಯಾರು ಹೇಳಿದ್ರಿ?
DK Shivakumar ಅವರು ಅಂದಿದ್ರು.
ಇಲ್ಲ, ನನಗೆ ಗೊತ್ತು. ನೀವು ಸುಮ್ಮನೆ ನನ್ನ ಬಾಯಿಂದ ಏನೇನೋ ಕೇಳಿಸ್ಬೇಕಂತೀರ ಅಷ್ಟೇ.
ಸರ್, ಈಶ್ವರಪ್ಪ ಪಾಯಿಂಟ್ ಈಶ್ವರಪ್ಪ ಪಾಯಿಂಟ್ ಕಾಮೆಂಟ್ಗಳು ಬಿಜೆಪಿ ಅವರು ಅದರಿಂದ ಅದ್ರ ಕಾಮೆಂಟ್ ಸರ್ ಮಾಡ್ತಿದ್ದಾರೆ.
ಓಕೆ, ಸಾರಿ. ಅವರು ಪಾಪ ಕನ್ನಡಿಗರಿಗೆ ಡಿಫೆಂಡ್ ಮಾಡೋದಕ್ಕಿಂತ ಹೆಚ್ಚಾಗಿ ಮೋದಿ ಡಿಫೆಂಡ್ ಮಾಡಲಿಕ್ಕೆ ಇಂಟ್ರೆಸ್ಟ್ ಇದೆ ಅವರಿಗೆ. ಅವರೇ ಮಾಡಿರೋ ತಪ್ಪುಗಳು ಅವರೇ ಡಿಫೆಂಡ್ ಮಾಡ್ಕೋಬೇಕಲ್ಲ, ಇನ್ಯಾರು ಮಾಡ್ಕೋಬೇಕು? ಹಾಂ, ಸರಳವಾದಂಥ ಪ್ರಶ್ನೆ ಸರ್ ನಮ್ದಿರೋದು. 14ನೇ ಹಣಕಾಸಿನಲ್ಲಿ ನಮಗೆ 4.75% ಬರ್ತಾಯಿತ್ತು. ಈಗ ಅದು 4.76% ಬರ್ತಾಯಿತ್ತು. 15ನೇ ಹಣಕಾಸಿನಲ್ಲಿ 3.65 ಆಗಿದೆ. ಈ 1% ಡಿಫ್ರೆನ್ಸಿಂದ 73,000 ಕೋಟಿ ರೂಪಾಯಿ ಪ್ರತಿ ವರ್ಷ ನಷ್ಟ ಆಗ್ತಾಯಿದೆ ನಮಗೆ. ಅದಕ್ಕೆ ಕಾಂಪನ್ಸೇಟರಿಯಾಗಿ 25,000 ಕೋಟಿ ರೂಪಾಯಿ 15th finance commission ಅವರು ರೆಕಮೆಂಡ್ ಮಾಡಿದರು. ಅದನ್ನು ಕೂಡ ನಿರ್ಮಲಾ ಸೀತಾರಾಮನ್ ಅವರು ತಿರಸ್ಕಾರ ಮಾಡಿದ್ರು. GST ರಿಎಂಬರ್ಸ್ಮೆಂಟು ಸರಿಯಾಗಿ ಆಗ್ತಾ ಇಲ್ಲ. ಯಾಕೆ ನಮ್ಮ ಮೇಲೆ ಆರ್ಥಿಕ ಅತ್ಯಾಚಾರ ಮಾಡ್ತಾ ಇದ್ದೀರಾ? ನಾವು ಉದ್ಯೋಗ ಸೃಷ್ಟಿ ಮಾಡ್ತಾ ಇಲ್ವಾ? ನಾವು ಟ್ಯಾಕ್ಸ್ ಕೊಡ್ತಾ ಇಲ್ವಾ? ಇಡೀ ರಾಷ್ಟ್ರದಲ್ಲೇ ಟ್ಯಾಕ್ಸ್ ಕಲೆಕ್ಷನಲ್ಲೇ ನಾವು ನಂಬರ್ 2. ನಾವು ಹಂಚಿಕೆ ನಾವು ಬೇರೆ ರಾಜ್ಯಕ್ಕೆ ಕೊಡಬೇಡಿ ಅಂತ ಹೇಳ್ತಾ ಇಲ್ಲ, ಆದರೆ ಇಷ್ಟು ತಾರತಮ್ಯ ಯಾವ ರಾಜ್ಯದಿಂದ ನಿಮಗೆ ದೇಶ ಕಟ್ಟಲಿಕ್ಕೆ ಅವಕಾಶ ಆಗ್ತಾ ಇದೆ, ಅದಕ್ಕೆ ನೀವು ಆ ಕೂಸಿಗೆ ನೀವು ಬಡುವು ಮಾಡ್ತಾ ಇದ್ದೀರಲ್ಲ. ನೀವು ಆರ್ಥಿಕವಾಗಿ ನಮ್ಮ ರಾಜ್ಯಗಳಿಗೆ ನೋಡಿಕೊಂಡ್ರೆ ನಮ್ಮಂಥ ರಾಜ್ಯಗಳಿಗೆ ಉದ್ಯೋಗ ಸೃಷ್ಟಿಯಾಗುತ್ತೆ, ಇನ್ಫ್ರಾಸ್ಟ್ರಕ್ಚರ್ ಬರುತ್ತೆ, ತೆರಿಗೆ ಬರುತ್ತೆ, ಅದು ಎಲ್ಲೋಗುತ್ತೆ? ದೇಶ ಕಟ್ಟಕ್ಕೆ ತಾನೇ ಹೋಗೋದು ಅದು. ಈಗಲೂ ಕೂಡ ನಾನು BJPಯವರಿಗೆ ಆಗ್ರಹಿಸ್ತಾ ಇದ್ದೀನಿ, ದಯವಿಟ್ಟು ಇದ್ರಲ್ಲಿ ರಾಜಕೀಯ ಮಾಡೋಕ್ಕೆ ಹೋಗಬೇಡಿ. ನಾವು ಮೊನ್ನೆ ಪ್ರೊಟೆಸ್ಟ್ ಮಾಡಿದಾಗ ಸರ್, ನಾವು ಒಂದು ಕಾಂಗ್ರೆಸ್ ಬಾವುಟ ಇರಲಿಲ್ಲ, ಒಂದು ಕಾಂಗ್ರೆಸ್ ಬಾವುಟ ಇರಲಿಲ್ಲ. ಯಾಕಿರಲಿಲ್ಲ? ಯಾಕಂದರೆ ಇದರಲ್ಲಿ ನಾವೆಲ್ಲರೂ ಒಂದಾಗಿ ಒಗ್ಗಟ್ಟಾಗಿ ನಾವು ಕನ್ನಡಿಗರ ಪರವಾಗಿ ಹೋರಾಟ ಮಾಡಬೇಕು ಅಂತ. ಎಷ್ಟು ಮಟ್ಟಕ್ಕೆ ನ್ಯಾಯ ಹೇಳಿ? ಒಬ್ಬ ಕನ್ನಡಿಗ 100 ರೂಪಾಯಿ ಕೊಟ್ಟರೆ 13 ರೂಪಾಯಿ ಮಾತ್ರ ವಾಪಸ್ ಬರುತ್ತೆ ನಮಗೆ. ಅದೇ ಒಬ್ಬ UP ಇದನ್ನು ತೆರಿಗೆ ಕಟ್ಟರೆ 100 ರೂಪಾಯಿಗೆ 333 ಹೋಗುತ್ತೆ, 333 ಹೋಗುತ್ತೆ. ಬಿಹಾರದವರಿಗೆ 922 ಹೋಗುತ್ತೆ, ಮಧ್ಯಪ್ರದೇಶದವರಿಗೆ 298 92 ಹೋಗುತ್ತೆ. ಎಷ್ಟು ನ್ಯಾಯ ರೀ ಇದು? ನಾನು ಅವ್ರಿಗೆ ಕೊಡಬೇಡಿ ಅಂತ ಹೇಳ್ತಾ ಇಲ್ಲ, ಕೊಡಿ, ಅವರು ನಮ್ಮ ಅಣ್ಣ ತಮ್ಮಂದಿರೇ. ಒಂದು ಒಕ್ಕೂಟ ವ್ಯವಸ್ಥೆಯಲ್ಲಿ ಅವರು ನಮ್ಮ ಜೊತೆ ಬಾಳಬೇಕು. ಹಿಂದೆನೂ ನಡ್ಕೊಂಡು ಬಂದಿದ್ದೆ, ಆದರೆ ಈ ಮಟ್ಟಕ್ಕೆ ಅನ್ಯಾಯ ಯಾವತ್ತೂ ಆಗಿರಲಿಲ್ಲ, ಈ ಮಟ್ಟಕ್ಕೆ ಅನ್ಯಾಯ ಆಗಿರಲಿಲ್ಲ. ಆದರೆ ಇದನ್ನ ನಾವು ಕೇಳಕ್ಕೆ ಹೋದರೆ ನೀವು ದೇಶ ವಿಭಜನೆ ಮಾಡ್ತಾ ಇದ್ರಿ, ಅದು ಮಾಡ್ತಾ ಇದ್ರಿ, ಇದು ಮಾಡ್ತಾ ಇದ್ರಿ. ದಯವಿಟ್ಟು BJPಯವರು ತಮ್ಮ ವಾಟ್ಸಪ್ ಯೂನಿವರ್ಸಿಟಿಯಿಂದ ಹೊರಗೆ ಬಂದು ಪ್ರಧಾನಮಂತ್ರಿ ಮೋದಿ ಅವರು ಮುಖ್ಯಮಂತ್ರಿ ಮೋದಿ ಇದ್ದಾಗ ಏನೇನು ಮಾತಾಡಿದ್ದಾರೆ ಕೇಳಿ.
ಅವರೇ ನೇರವಾಗಿ ಹೇಳಿದ್ದಾರೆ, 60,000 ಕೋಟಿ ರೂಪಾಯಿ ನಾವು ಟ್ಯಾಕ್ಸ್ ಕಟ್ತಾ ಇದ್ದೀವಿ, ಡೆಲ್ಲಿ ಸಲ್ತನೇಟ್ ಗುಲಾಮ್ರ ನಾವು ಅಂತ ಹೇಳಿದ್ವಿ. ಅವ್ರೇನು ಹೇಳ್ತಿದ್ರು ಅದು ಗೊತ್ತಾ ಸರ್? ಅವರು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ, ಗುಜರಾತ್ ರಾಜ್ಯ ಸರ್ಕಾರ ಒಪ್ಪಂದ ಮಾಡ್ಕೋಬೇಕಂತೆ. ನಾವು ನಿಮ್ಗೆ ಟ್ಯಾಕ್ಸ್ ಕೇಳಲ್ಲ, ಕೊಡೋದಿಲ್ಲ, ನೀವು ನಮ್ಗೆ ಟ್ಯಾಕ್ಸ್ ಕೇಳಬೇಡಿ ಒಂದು ವರ್ಷ, ನೋಡೋಣ ನಾವು ನಡಿತೀವ ನೀವು ನಡಿತೀವ ಅಂತ. ಅದು ದೇಶ ವಿಭಜನೆ ಮಾತಲ್ವಾ? ಮುಖ್ಯಮಂತ್ರಿ ಇದ್ದಾಗ ಒಂದು ನಾಲ್ಗೆ, ಪ್ರಧಾನಮಂತ್ರಿ ಆದ ತಕ್ಷಣ ಒಂದು ನಾಲ್ಗೆ, ಅದೇಗೆ ಸಾಧ್ಯ ಆಗುತ್ತೆ? ಸೊ ಇದು ಕನ್ನಡಿಗರ ಪರವಾಗಿರೋ ಹೋರಾಟ. BJPಯವರು ದಯವಿಟ್ಟು ನಿಮ್ಮ ಆರ್ಥಿಕ ಅಸಮರ್ಥನೆಯನ್ನು ನೀವು ಸಮರ್ಥನೆ ಮಾಡ್ಕೊಳ್ಳೋಕೆ ಹೋಗಬೇಡಿ. ದಯವಿಟ್ಟು ಇದಕ್ಕೆ ಕೈ ಜೋಡಿಸಿ ಕನ್ನಡಿಗರ ಪರವಾಗಿ ಧ್ವನಿ ಎತ್ತಿ. 25 ಸಂಸದರು ಇದ್ದಾರೆ, 27 ಸಂಸದರಿದ್ದಾರೆ. ಒಂದ್ಸರಿಯನ್ನ ಟೇಬಲ್ ಕುಟ್ಟಿ ಕನ್ನಡಿಗರ ಪರವಾಗಿ ಮಾತನಾಡೋದು ಕೇಳಿದ್ದೀರಾ ಅವರಿಗೆ? ಕೇಳಿದಾರ? ಯಾರೂ ಮಾತಾಡಿಲ್ಲ ಇಲ್ಲಿವರೆಗೂ. ಏನಿದ್ರು ಬರೇ ಮೋದಿಯವ್ರ ಮನ್ ಕಿ ಬಾತ್ ಕೇಳೋದೇ ಅವ್ರದ್ದು ಉದ್ಯೋಗ ಆಗ್ಬಿಟ್ಟಿದೆ. ತಿಂಗಳಿಗೊಮ್ಮೆ ಸರ್ ರೇಡಿಯೋ ಮುಂದೆ ಕೂತ್ಕೊಂಡು ಫೋಟೋ ತೆಗೆಸ್ಕೊಂಡು ಇಲ್ಲ. ಕಲಬುರಗಿ ರೈಲ್ವೆ ಡಿವಿಷನಿಗೆ ಸರ್ 1,000 ರೂಪಾಯಿ ಕೊಟ್ಟಿದ್ದಾರೆ ಸರ್, 1,000 ರೂಪಾಯಿ, 1000 ರುಪೀಸು.
ಸಾವಿರ.
ಏನು ಇಷ್ಟೇನಾ ಇವ್ರು ಸಾಧ್ಯ? ಒಂದ್ಸರಿ ಏನೋ ಮಾತಾಡೋದು ಕೇಳಿದ್ದೀರಾ? ಇವತ್ತು ನೀವು ಇವತ್ತು ಪೇಪರ್ನಲ್ಲಿ ಓದಿದೆ, ಇವತ್ತು ಸಂಸದರು ಗರ್ಜಿಸಿದ್ರಂತೆ ಪಾರ್ಲಿಮೆಂಟ್ನಲ್ಲಿ ಹೊಸ ರೈಲ್ ಬಿಡೋಕ್ಕೆ ಬ್ಯಾಂಗ್ಳೂರ್ ಟು ಇದು ಕಲಬುರಗಿ ರೈಲ್ವೆ ಡಿವಿಷನ್ನು 3 ವರ್ಷದಿಂದ 3,000 ಕೊಡ್ತಾ ಇದ್ದಾರೆ, ಅದ್ರ ಬಗ್ಗೆ ಮಾತಿಲ್ಲ. ಹೊಸ ರೈಲ್ ಬಿಡಿ ಅಂತ ಇರೋ ರೈಲ್ಗಳು ಇವ್ರ ಕಡೆ ಇಟ್ಕೊಳಕ್ಕಾಗಿಲ್ಲ. ಸೊ ಅದರಿಂದ ಇವ್ರ ಕಡೆಯಿಂದ ಕನ್ನಡಿಗರ ಹಿತಾಸಕ್ತಿ ಕಾಪಾಡ್ಲಿಕ್ಕೆ ಆಗೋದಿಲ್ಲ ಈ ಸಂಸದರು. ಅದಕ್ಕೆ ಜನ ನಮ್ಗೆ ಓಟ್ ಹಾಕಿರೋದಲ್ಲ.
ಅಲ್ಲ, ಈಗ ಈ ಪಾರ್ಲಿಮೆಂಟಲ್ಲೂ ಕೂಡ.
ಟ್ಯಾಕ್ಸ್ ಕಲೆಕ್ಷನ್
ಮಟ್ಟದಲ್ಲಿ ಟ್ಯಾಕ್ಸ್ ಕಲೆಕ್ಷನ್ ಮಾಡೋದ್ರ ಬಗ್ಗೆ ಸಂಪನ್ಮೂಲ ಕ್ರೋಢೀಕರಣ ಬಗ್ಗೆ ಹೇಳಿದ್ರು.
ಹಾಂ ಈಗ ನೀವು ಹೋದ ಬಾರಿ ಹೋದ ಆರ್ಥಿಕ ವರ್ಷ ಮತ್ತು ಈ ಆರ್ಥಿಕ ವರ್ಷ ಕಂಪೇರ್ ಮಾಡಿದ್ರೆ ಸ್ವಲ್ಪ ಜಾಸ್ತಿ ಆಗಿದೆ.
ಯಾವ ಹಂತದಲ್ಲಿ?
ಇದಕ್ಕೆ ಪ್ರಮುಖ ಕಾರಣ ಏನಪ್ಪ ಅಂದರೆ, ಒಂದು, ನಾವು ಪ್ರತಿ ತಿಂಗಳು 2ನೇ ತಾರೀಕು ನಾನೇ ಸ್ವತಃ ಎಲ್ಲ CEO ಜೊತೆ ನಾವು ಮೀಟಿಂಗ್ ಮಾಡ್ತೀವಿ. CEO ಅವರು EO ಜೊತೆ ನೆಕ್ಸ್ಟ್ ಮುಂದಿನ ವಾರ ಮಾಡ್ತಾರೆ. EOಗಳು ಸ್ಥಳೀಯ ಅಧಿಕಾರಿಗಳ ಜೊತೆ ಅವರೊಂದು. ಸೊ ಕಂಟಿನ್ಯೂಸ್ ಫಾಲೋ ಅಪ್ ಇರೋದ್ರಿಂದ ಸ್ವಲ್ಪ ತೆರಿಗೆ ಕೂಡ ಹೆಚ್ಚು ಸಿಗ್ತಾ ಇದೆ. ಮತ್ತು ಅಸೆಟ್ ಮ್ಯಾಪಿಂಗ್ ಕೂಡ ಆಗ್ತಾಯಿದೆ. ಈ ಸರ್ಕಾರಿ ಜಾಗ ಎಲ್ಲಿದೆ, ಹೇಗಿದೆ ಅಂತ ನಮಗೆ ಗೊತ್ತಿರಲಿಲ್ಲ, ಅವು ಕೂಡ ಸ್ವಲ್ಪ ಹೆಚ್ಚಾಗಿದೆ. ಸೊ ಅದರಿಂದ ನಮ್ಮ ತೆರಿಗೆ ಬೇಡಿಕೆ ಕೂಡ ಹೆಚ್ಚಿದೆ. ಅದನ್ನು ನೀಗಿಸಲಿಕ್ಕೆ ನಾವು ಈಗಾಗಲೇ ಮೊದಲನೇ ಬಾರಿಗೆ ಪಾಯಿಂಟ್ ಆಫ್ ಸೇಲ್ಸ್ ಮಿಷಿನ್ಸು ಕೊಟ್ಟಿದ್ದೀವಿ. ಅಂದರೆ ಇದು ಪಾಸ್ ಮಿಷಿನ್ಸನ್ನು ಕೂಡ ಬ್ಯಾಂಕಿಂದ ಅವರಿಗೆ ಸ್ವಲ್ಪ ಒತ್ತಾಯ ಮಾಡಿ ಮನವಿ ಮಾಡಿ ಪಾಸ್ ಮಿಷಿನ್ಸ್ ಕೂಡ ಕೊಟ್ಟಿದ್ದೀವಿ. ಸೊ ಪಾಸ್ ಕಲೆಕ್ಷನ್ಸು ಕೂಡ ಜಾಸ್ತಿ ಆಗ್ತಾದೆ. ಅಲ್ಲೇ ಹೋಗಿ ಅವ್ರ ಮನೆಯಲ್ಲೇ ಅಲ್ಲಿಂದಲ್ಲೇ ಅವರು ಟ್ಯಾಕ್ಸ್ ಕಲೆಕ್ಷನ್ ಮಾಡೋದ್ರಿಂದ ಅದನ್ನು ಹೆಚ್ಚು. ನನ್ನ ಪ್ರಕಾರ ಏನಿಲ್ಲ ಅಂದರೆ, if I am not mistaken, ಈಗ 600 ಕೋಟಿ ರೂಪಾಯಿಗಿಂತ ಹೆಚ್ಚು ಹಣ ಬರೀ ಪಾಸ್ ಮಿಷಿನ್ಸ್ ಥ್ರೂ ಸಂಗ್ರಹಣ ಆಗಿದೆ. ಸೊ ಹೆಚ್ಚು ಹೊತ್ತು ನಾವು ನಮ್ಮ ಅಸೆಟ್ಸ್ಗಳನ್ನು ಮ್ಯಾಪ್ ಮಾಡಲಿಕ್ಕೆ, ಅಂದರೆ ಒಂದು ಬುಕ್ ಬಿಲ್ಡಿಂಗ್ ಎಕ್ಸಸೈಸ್ ಏನಂತ ನಾವು ಹೇಳ್ತೀವಿ, ಅದನ್ನು ಮಾಡ್ತಾ ಇದ್ದೀವಿ. ಅದರಿಂದ ಮ್ಯಾಪ್ ಆದಮೇಲೆ ಅದಕ್ಕೆ ಎಷ್ಟು ಟ್ಯಾಕ್ಸ್ ಬೀಳಬೇಕು, ಅದಾದಮೇಲೆ ಅದರಿಂದ ಎಷ್ಟು ಸಂಗ್ರಹಣೆ ಮಾಡ್ಬೋದು ಅಂತ ನಾವು ಒಂದು ರೂಪುರೇಷೆ ಹಾಕ್ಕೊಂಡಿದ್ದೀವಿ. ಸೊ ಬಹುಶಃ ಈ ಆರ್ಥಿಕ ವರ್ಷಕ್ಕಿಂತ ಮುಂದಿನ ಆರ್ಥಿಕ ವರ್ಷ ಪ್ರಗತಿ ಜಾಸ್ತಿ ಕಾಣ್ಬೋದು. ಯಾಕಂದರೆ ಸಾಕಷ್ಟು ರಿಸಾರ್ಟ್ಗಳು, ನಿಮ್ಮ ಯೂನಿವರ್ಸಿಟಿಗಳು, ಖಾಸಗಿ ಯೂನಿವರ್ಸಿಟಿಗಳು ಮತ್ತು ಖಾಸಗಿ ಸಂಸ್ಥೆಗಳು ಏನೇನು ಬಂದಿವೆ ಇಲ್ಲಿ ಪಂಚಾಯತ್ ಇದರಲ್ಲಿ, ಅವು ಯಾರೂ ಸರಿಯಾದ ರೀತಿಯಾದಂಥ ನಿಯಂತ್ರಣ ಇರಲಾರ್ದೆ ಬೆಳೀತಾ ಇದೆ. ಸೊ ಅವೆಲ್ಲನೂ ಕೂಡ ಸ್ವಲ್ಪ ಐಡೆಂಟಿಫೈ ಮಾಡಿ ಸರ್ಕಾರಕ್ಕೆ ಒಳ್ಳೇದಾಗಬೇಕು, ನಮ್ಮ ಜನರಿಗೆ ಒಳ್ಳೇದಾಗಬೇಕು, ಸ್ಥಳೀಯ ಪಂಚಾಯತ್ಗಳಿಗೆ ಆರ್ಥಿಕವಾಗಿ ಬಲವರ್ಧನೆಯನ್ನು ತುಂಬಬೇಕು ಅಂದ್ಬಿಟ್ಟು ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತಾ ಇದ್ದೀವಿ. So we are progressing.
ಗುರಿ ಎಷ್ಟಿದೆ ಸರ್? ಎಷ್ಟು ಕೋಟಿ?
ಅದು ಈಗ ಅಸೆಟ್ ಮೊನ್ನೆ ರಿವೈಸ್ ಆಗಿದೆ. ಸೊ ನಾಳೆ ಅಷ್ಟರಲ್ಲಿ ನಿಮ್ಗೆ ಸರಿಯಾದ ಅಂಕಿಅಂಶಗಳನ್ನು ಕೊಡ್ತೀನಿ ನಾನು.
ಅಲ್ಲಿ PDO ಕೊಲ್ಲುವಂತ ಕಾನೂನು ತರಬೇಕು.
ನೋಡಿ, ಮೊದಲನೇದಾಗಿ ಅಂಥದ್ದೇನಾದರೂ ಕಾನೂನು ಮಾಡಿದ್ರೆ ಅರ್ಧ BJP ಖಾಲಿ ಆಗ್ತದೆ ಮತ್ತು RSS ಬಾಗಿಲು ಮುಚ್ತವೆ. ಈಶ್ವರಪ್ಪ ಅವರಿಗೆ ನನ್ನೊಂದು ಸಲಹೆ ಇದೆ, ನಿಮ್ಗಾಗಲೇ ಇನ್ವಾಲೆಂಟ್ರಿ ರಿಟೈರ್ಮೆಂಟ್ ಕೊಟ್ಬಿಟ್ಟಿದ್ದಾರೆ, ಮನೇಲಿ ಆರಾಮಾಗಿರಿ. ನೀವು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಆಗಿಬಿಟ್ಟಿದ್ದೀರಾ. DCM ಇದ್ರಿ, ಅದಾದಮೇಲೆ ಏನಾಯಿತು, MLA ಆದ್ರಿ, ಅದಾದಮೇಲೆ ಈ ಸರಿ ಟಿಕೆಟು ಸಿಕ್ಕಿಲ್ಲ. ನನ್ನ ಅಸ್ತಿತ್ವದಲ್ಲಿ ಇದ್ದೀನಿ, ನಂದು ರಾಜಕೀಯ ಶಕ್ತಿ ಇದೆ ಅಂದ್ಬಿಟ್ಟು ಯಾವುದೋ ಸಂಘಟನೆ ಕಟ್ಟಿದ್ರು, ಸಂಗೊಳ್ಳಿ ರಾಯಣ್ಣ ಸಂಘಟನೆ ಕಟ್ಟಿದ್ರು, ಏನಾಯಿತು? ಏನೂ ಆಗಿಲ್ಲ. ಅದು ಕಟ್ಟಾದ್ಮೇಲೆ ಪಾಪ ಟಿಕೆಟ್ ಕಟ್ ಮಾಡ್ಯಾರ ಅವರಿಗೆ. ಸೊ ಅವರು ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಸುಮ್ಮನೆ ಈಗ ವಯಸ್ಸಾಗಿದೆ, ಅವ್ರ ಮಗನಿಗೂ ಟಿಕೆಟ್ ಇಸ್ಕೊಡೋಕ್ಕಾಗಿಲ್ಲ. ಬೆಳಿಗ್ಗೆ ಹೊತ್ತು ರಾಮಾಯಣ ಓದಲಿ, ಮಧ್ಯಾಹ್ನ ಕೀರ್ತನೆ ಕೇಳಲಿ, ರಾತ್ರಿ ಹೊತ್ತು ಹನುಮಾನ್ ಚಾಲೀಸನ್ನ ನೋಡ್ಬಿಟ್ಟು ಮಲ್ಕೊಳ್ಳಿ. ಯಾಕೆ ಅವರಿಗೆ ಇವೆಲ್ಲ ರಾಜಕೀಯವಾದ ವಿಷಯಗಳು? ಅವರಿಗೆ ಆಮೇಲೆ ಪಾಪ ಯಾರಿಗೆ ಕೊಟ್ಟಿದ್ರು ಅವರು ಗೆದ್ದು ಬಂದ್ರೆ ಅವರಂತೂ ಶಾಶ್ವತ ಉಳಿತಾರಲ್ಲ. ಸೊ ಅವರು ಪೊಲಿಟಿಕಲಿ ಅಲೈವ್ ಇರಬೇಕಲ್ಲ, ಅವರ ರಾಜಕೀಯ ಅಸ್ತಿತ್ವವನ್ನು ಉಳಿಸ್ಕೊಳ್ಳಿಕ್ಕೆ ಈಶ್ವರಪ್ಪ ಅವರು ಇಂಥ ಹೇಳಿಕೆ ಕೊಡ್ತಾ ಇರ್ತಾರೆ. ನೀವು ಮೈಕ್ ತೆಗೆದ್ಬಿಡ್ರಿ, ಒಂದು 3 ತಿಂಗಳು ಅವ್ರ ಹತ್ರ ಹೋಗ್ಬಿಡ್ರಿ ಯಾರೋ ಮೀಡಿಯಾದವರು, ನೋಡ್ರಿ ಏನಾಗ್ತದೆ ಅಂತ.
ಲಾ ಮಿನಿಸ್ಟರ್ ಅವರಿಗೆ 24 ಗಂಟೆ ಗಡುವು ಕೊಟ್ಟಿದ್ದಾರೆ.
ಏನಂತ
ಈ ರೀತಿ ಪ್ರವೋಕ್ ಸ್ಟೇಟ್ಮೆಂಟ್ ಕೊಡೋದನ್ನ ನಿಲ್ಲಿಸಬೇಕು, ವಾಪಸ್ ತಗೋಬೇಕು ಇದನ್ನ.
ಯಾರಿಗೆ
ಈಶ್ವರಪ್ಪನವರು.
ಏನಂದೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಅವ್ರ ಮಾತು ಅವ್ರ ಪಕ್ಷದವರೇ ಸೀರಿಯಸ್ ತಗೋತಾ ಇಲ್ಲ, ನಾವ್ಯಾಕೆ ತಗೋಬೇಕ್ರಿ? When he is not being taken seriously in his own party, why should the government take him seriously?